ನಿಜವಾಗ್ಲು ಇವತ್ತು ಏನು ಇವತ್ತು ಜಗದೀಶ್ ಚೌಧರಿ, ನೀವು ಇವತ್ತು ಪತ್ರಕರ್ತರ ಮೇಲೆ ನೀವು ಅವ್ಯಾಚ ಶಬ್ದ ನಿಲ್ಲಿಸಿದೆ. ನೀನು ಒಳ್ಳೆ ಕೆಲಸಕ್ಕೆ ಪತ್ರಕರ್ತರು ಬೇಕು. ಅದೇ ನೀನು ಕೆಟ್ಟ ಕೆಲಸ ಮಾಡಿದಾಗ, ಅದು ಪತ್ರಿಕೆಯಲ್ಲಿ ಬರ್ದಾಗ ಅದು ಧಮಕಿ ಹಾಕ್ಸ್ತೀಯಾ, ರೌಡಿ ರೌಡಿಗಳ ತರ ಬಿಹೇವ್ ಮಾಡ್ತೀಯ. ಆಲ್ರೆಡಿ ನೀನು ರೌಡಿ ಶೀಟರ್ ಇದೆ ದಾಬಸ್ಪೇಟೆಯಲ್ಲಿ, ಹಾಲಿ ರೌಡಿ ಶೀಟರ್ ನೀನು. ಅಂತದ್ರಲ್ಲಿ ನೀನು ಪತ್ರಕರ್ತರು ನೀನು ಧಮ್ ಧಮಕಿ ಹಾಕ್ಸ್ತೀಯ ಅಂತಂದ್ರೆ ಎಷ್ಟು ನಿನಗೆ ಗುಂಡಿಗೆ ಇರಬೇಕು? ಆಕ್ಚುಲಿ ನಿನ್ಗೆ ಯಾರು ಈ ಒಂದು ಸಾಥ್ ಕೊಡ್ತಾರೆ? ಬ್ಲಾಕ್ ಮೇಲ್ ಮಾಡ್ತಕ್ಕಂಥದ್ದು, ಯಾವುದೋ ಒಂದು ಪತ್ರಕರ್ತ ಫೋನ್ ಮಾಡ್ತಾರೆ, ರೆಕಾರ್ಡ್ ಮಾಡ್ಕೊಂಡು ಬ್ಲಾಕ್ ಮೇಲ್ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀನಿ ನೀನು. ಇದು ಈಗ ಈ ಕೂಡಲೇ ನಿಲ್ಬೇಕು. ಮತ್ತೆ ಎಲ್ಲ ಪತ್ರಕರ್ತರನ್ನು ಸಭೆ ಕರೆದಿದ್ದೀನಿ. ಸಭೆಯ ನಂತರ ನಾನು ಏನು ಮುಂದೆ ಮುಂದಿನ ದಿನಗಳಲ್ಲಿ ಏನು ನಿಮ್ಮ ಆಕ್ಷನ್ ತಗೋಬೇಕು, ಏನು ಆ, ಸರ್ಕಾರದ ಗಮನಕ್ಕೆ ಮುಟ್ಟಬೇಕು ಅಂತಕ್ಕಂಥದ್ದನ್ನು ಮಾಡಿ ನಿಮ್ಮನ್ನು ಗಡೀಪಾರ್ ಮಾಡೇ ಮಾಡ್ತೀನಿ ನಾವು ಪತ್ರಕರ್ತರು. ಇದು ನೀವು ಯಾವುದೇ ಕಾರಣಕ್ಕೂ ಬಿಡಲ್ಲ. ಇದು ಇವತ್ತು ಇವತ್ತು ನಿಮ್ಮ ನಿನ್ನ ಮುಂದೆ ನಿ- ನಿನ್ನ ವಿರುದ್ಧನೇ ಇವತ್ತು ಮೊದಲನೇ ಹೋರಾಟದಿಂದ ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಂತ ಎಲ್ಲಾ ಒಂದು ಪತ್ರಕರ್ತರ ಆ, ಪರವಾಗಿ ನಮ್ಮ ಈ ಪ್ರೆಸ್ ಕ್ಲಬ್ ಕೌನ್ಸಿಲ್ ನಿಲ್ಲುತ್ತೆ ಅಂತಕ್ಕಂಥ ಈ ಮಾಧ್ಯಮ ಮುಖಾಂತರ ಹೇಳ್ತೀನಿ. ಬೆಂಗಳೂರು ಗ್ರಾಮಾಂತರದಲ್ಲಿ ಬಿಜೆಪಿ ಅಧ್ಯಕ್ಷ ಆಗಿರ್ತಕ್ಕಂಥ ಜಗದೀಶ್ ಚೌಧರಿ, ಈಗ ದಾಬಸ್ಪೇಟೆಯಲ್ಲಿ ಹಾಲಿ ರೌಡಿ ಶೀಟರ್ ಆಗಿರ್ತಕ್ಕಂಥ ವ್ಯಕ್ತಿ ನಮ್ಮ ಪತ್ರಕರ್ತರ ಮೇಲೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಅಮ್ಮ, ಅಕ್ಕ, ಬೋಳಿ ಮಗ, ಸೂಳೆ ಮಗ ಅಂತಕ್ಕಂಥ ಮಾತನ್ನ ಅವರು ಆಡಿ, ಇವತ್ತು ಏನೋ ಜಗದೀಶ್ ಚೌಧರಿ ಸಮಾಜ ಸೇವೆ ಮಾ- ತೊಡ್- ಆ, ತೊಡ್ಕೊಂಡು ಇರ್ತಕ್ಕಂಥ ವ್ಯಕ್ತಿ ಇವತ್ತೇನೋ ಮಾಧ್ಯಮದಲ್ಲಿ ಇವತ್ತು ಅವ್ರು ಮಾಡ್ತಕ್ಕಂಥ ಒಳ್ಳೇದನ್ನ ಇವತ್ತು ಗುರುತಿಸಿ ನಾವು ಪತ್ರಿಕೆಯಲ್ಲಿ ಕೂಡ ಪ್ರಿಂಟ್ ಮಾಡ್ತೇವೆ. ಅದೇ ಅವರು ಕೆಟ್ಟದನ್ನ ಮಾಡಿದಾಗ ನಾವು ಅದನ್ನ ನಾವು ಪತ್ರಿಕೆಯಲ್ಲಿ ಪ್ರಿಂಟ್ ಮಾಡಿದಾಗ ನಮಗೆ ಧಮಕಿ ಆಗ್ತಕ್ಕಂಥದ್ದು, ಆ, ಮತ್ತೆ ಅವ್ಯಾಚ ಶಬ್ದಗಳು ನಿಂತಕ್ಕಂಥದ್ದು, ಪತ್ರಕರ್ತರಿಗೆ ಬ್ಲ್ಯಾಕ್ ಮೇಲ್ ಮಾಡ್ತಕ್ಕಂಥದ್ದು, ಅವರ ಬರ್ತಡೆಗಾಗ್ಲಿ ಅವರ ಏನೇ ಒಂದು ಒಳ್ಳೆ ಕೆಲಸ ಕಾರ್ಯಗಳಲ್ಲಿ ಪತ್ರಿಕೆಯಲ್ಲಿ ಅಡ್ವರ್ಟೈಸ್ಮೆಂಟ್ ಆಗ್ತಕ್ಕಂಥ ರೂಪದಲ್ಲಿ ಅವರು ಹಣ ಕೊಡ್ತಕ್ಕಂಥ ರೂಪದಲ್ಲಿ ಅವರು ಅರ್ಧ ಅರ್ಧ ಹಣ ಕೊಟ್ಬಿಟ್ಟು ಇನ್ನ ಅರ್ಧ ಹಣ ಕೇಳೋಕೆ ಬ್ಲ್ಯಾಕ್ ಮೇಲ್ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ಇವತ್ತು ನಿಜವಾಗ್ಲೂ ಇದು ಖಂಡನೀಯ. ಏನು ಇವತ್ತು ಬಿಜೆಪಿ ರಾಜ್ಯಾಧ್ಯಕ್ಷ ಆಗಿರ್ತಕ್ಕಂಥ ವಿಜೇಂದ್ರ ಅವರು ಈ ಕೂಡಲೇ ಈ ಒಂದು ಜಗದೀಶ್ ಚೌಧರಿ ಏನು ಇವತ್ತು ಅಧ್ಯಕ್ಷ ಆಗಿದೆ ಬೆಂಗಳೂರು ಗ್ರಾಮಾಂತರದಲ್ಲಿ, ಈ ಕೂಡಲೇ ಅವ್ರನ್ನ ಉಚ್ಚಾಟನೆ ಮಾಡಬೇಕು ಅಂತಕ್ಕಂಥದ್ದು ನಾನು ಈ ಈ ಮಾಧ್ಯಮ ಮುಖಾಂತರ ನಾನು ಆ, ವಿಜೇಂದ್ರ ಅವ್ರನ್ನ ನಾನು ಕೇಳ್ಕೊಡ್ತೀನಿ.